ರಾಜ್ಯ ಸರ್ಕಾರದ ಐದು ವಿದ್ಯುತ್ ಕಂಪನಿಗಳು ಒಂದರಿಂದ ಹತ್ತು ಎಚ್ ಪಿ ಅಶ್ವಶಕ್ತಿಯ ಕೃಷಿಕರ ಪಂಪ್ಸೆಟ್ನ ವಿದ್ಯುತ್ ಬಳಕೆದಾರರ ಆರ್ಆರ್ಗೆ ಆಧಾರ್ ಸಂಖ್ಯೆಯನ್ನು ಜೋಡಿಸುವ ಪ್ರಕ್ರಿಯೆ ಜುಲೈ ಹನ್ನೆರಡರ ಕಡೆ ದಿನ ಎನ್ನುವ ಹಿನ್ನೆಲೆಯಲ್ಲಿ ಬ್ರಹ್ಮಾವರ ಮೆಸ್ಕಾಂ ಕಚೇರಿಯಲ್ಲಿ ಶುಕ್ರವಾರ ಬಳಕೆದಾರರ ನೂಕುನುಗ್ಗಲು ಕಂಡುಬಂದಿದೆ. ಚುನಾವಣಾ ಅಂಗವಾಗಿ ಕಳೆದ ಕೆಲವು ದಿನಗಳಿಂದ ಸ್ಥಗಿತಗೊಂಡಿದ್ದ ಆಧಾರ್ ಲಿಂಕ್ ಪ್ರಕ್ರಿಯೆ ಒಂದು ವಾರದಿಂದ ಮರುಚಾಲನೆ ದೊರೆತ ಬಳಿಕ ಕಚೇರಿಯಲ್ಲಿರುವ ಏಳು ಮಂದಿ ಸಿಬ್ಬಂದಿಗಳು ಪಂಪ್ಸೆಟ್ ಗ್ರಾಹಕರ ಆಧಾರ್ ಲಿಂಕ್ ಜೋಡಣೆಯಲ್ಲಿ ಸರ್ವರ್ ಸಮಸ್ಯೆಯ ನಡುವೆ ಕೂಡ ಮುಗಿಯುವಷ್ಟು ಕೆಲಸ ಕಚೇರಿಯಲ್ಲಿ ಕಂಡುಬಂದಿದೆ. ಬ್ರಹ್ಮಾವರ ಸಬ್ ಡಿವಿಷನ್ನಲ್ಲಿ ಸಾರ್ವಜನಿಕರ ನೂಕುನುಗ್ಗಲು ಕಂಡುಬಂದಿದೆ.